ರಷ್ಯಾ ದಾಳಿಗೆ ಉಕ್ರೇನ್ ವಿದ್ಯುತ್ ಕೇಂದ್ರ ಧ್ವಂಸ, ಕ್ಷಿಪಣಿ ಡ್ರೋನ್ ಬಳಸಿ ಬೃಹತ್ ವೈಮಾನಿಕ ದಾಳಿ. ಜಗತ್ತಿನ ನಿದ್ದೆಗೆಡಿಸಿರುವ ರಷ್ಯಾ ಹಾಗೂ ಉಕ್ರೇನ್ ನಡುವಿನ ಯುದ್ಧ ಮತ್ತಷ್ಟು ತೀವ್ರ ಸ್ವರೂಪಗೊಂಡಿದೆ. ಹಿಂದೆ ರಷ್ಯಾ ಅಧ್ಯಕ್ಷ ಪುಟಿನ್ ಹೇಳಿದ್ದ ಆ ಒಂದು ಹೇಳಿಕೆ ಇಡೀ ಜಗತ್ತನ್ನೇ ದಂಗುಬಡಿಸಿತ್ತು. ಹೌದು, ಒಂದು ವೇಳೆ ಉಕ್ರೇನ್ಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಯಾವುದೇ ಪರಮಾಣು ಶಸ್ತ್ರಾಸ್ತ್ರಗಳನ್ನು ನೀಡಿದರೆ ನಾವು ವಿನಾಶದ ಎಲ್ಲ ವಿಧಾನಗಳನ್ನು ಪ್ರಯೋಗಿಸ್ತೇವೆ ಅನ್ನುವುದರ ಮೂಲಕ ಅಣುಬಾಂಬ್ ಹಾಕಲು ನಾವು ಸಿದ್ಧ ಎನ್ನುವುದನ್ನು ಪುಟಿನ್ ಹೇಳಿದರು. ಅದರ ಬೆನ್ನಲ್ಲೇ ಈಗ ಉಕ್ರೇನ್ ಮೇಲೆ ರಷ್ಯಾ ಮತ್ತಷ್ಟು ದಾಳಿ ಮಾಡಿದೆ. ಯುದ್ಧವನ್ನ ನಿಲ್ಲಿಸುವ ಮಾತುಗಳನ್ನು ಆಡ್ತಿದ್ದ ರಷ್ಯಾ ಅಧ್ಯಕ್ಷ ಇದೀಗ ಉಕ್ರೇನ್ ಮೇಲೆ ಮತ್ತೆ ಮುಗಿಬಿದ್ದಿದ್ದಾರೆ. ಉಕ್ರೇನ್ ದೇಶದ ವಿದ್ಯುತ್ ಸರಬರಾಜು ವ್ಯವಸ್ಥೆಯನ್ನೇ ಟಾರ್ಗೆಟ್ ಮಾಡಿ ವೈಮಾನಿಕ ದಾಳಿ ನಡೆಸಿದ್ದಾರೆ. ಶುಕ್ರವಾರ ರಷ್ಯಾ ಡಜನ್ಗೂ ಅಧಿಕ ಕ್ಷಿಪಣಿ, ಡ್ರೋನ್ ಬಳಸಿಕೊಂಡು ಬೃಹತ್ ಪ್ರಮಾಣದಲ್ಲಿ ವೈಮಾನಿಕ ದಾಳಿ ನಡೆಸಿ ವಿದ್ಯುತ್ ಸರಬರಾಜು ವ್ಯವಸ್ಥೆಯನ್ನು ಧ್ವಂಸ ಮಾಡಿದೆ. ಇತ್ತ ರಷ್ಯಾ ಪವರ್ ಗ್ರಿಡ್ ಮೇಲೆ ದಾಳಿ ನಡೆಸಿದ್ದನ್ನ ಉಕ್ರೇನ್ ಬಲವಾಗಿ ಖಂಡಿಸಿದೆ. ನಮ್ಮ ಶತ್ರುಗಳು ಭಯೋತ್ಪಾದಕ ಕೃತ್ಯ ಮುಂದುವರಿಸಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ದೇಶದ ವಿದ್ಯುತ್ ಸರಬರಾಜು ಜಾಲ ಸುಗಮಗೊಳಿಸಲು ಕಾರ್ಮಿಕರು ಕಷ್ಟಪಡ್ತಿದ್ದಾರೆ. ಇದರ ಹಾನಿ ಪ್ರಮಾಣದ ಕುರಿತು ಸದ್ಯದಲ್ಲೇ ಮಾಹಿತಿ ನೀಡಲಾಗುವುದು ಅಂತ ಹೇಳಿದ್ರು. ರಷ್ಯಾ ಉಕ್ರೇನ್ ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡು ಗುರುವಾರ ರಾತ್ರಿಯಿಂದಲೇ ಡ್ರೋನ್ ಕ್ಷಿಪಣಿಗಳ ಸುರಿಮಳೆಗೈದಿತ್ತು. ಪಶ್ಚಿಮ ಭಾಗಕ್ಕೆ ಹೆಚ್ಚಿನ ಹಾನಿ ಮಾಡಲು ಬ್ಯಾಲಿಸ್ಟಿಕ್ ಕಿಂಜಾಲ್ ಕ್ಷಿಪಣಿ ದಾಳಿ ನಡೆಸಿತ್ತು. ಚಳಿಗಾಲದ ಸಂದರ್ಭದಲ್ಲಿ ವಿದ್ಯುತ್ ಉತ್ಪಾದನಾ ಘಟಕವನ್ನೇ ಹಾನಿಗೊಳಿಸುವ ಗುರಿ ಹೊಂದಿದೆ ಎಂದು ಉಕ್ರೇನ್ ಹೇಳಿದೆ. ಇತ್ತ ರಷ್ಯಾ ಇದನ್ನು ಸಮರ್ಥಿಸಿಕೊಂಡಿದೆ. ಉಕ್ರೇನ್ ನಮ್ಮ ಮೇಲೆ ಪ್ರತಿದಾಳಿ ನಡೆಸಲು ಕ್ಷಿಪಣಿ, ಡ್ರೋನ್, ಶಸ್ತ್ರಸಜ್ಜಿತ ವಾಹನಗಳನ್ನು ತಯಾರಿಸುತ್ತಿದೆ. ಅವುಗಳನ್ನು ತಡೆಯುವ ಉದ್ದೇಶದಿಂದಲೇ ಈ ದಾಳಿ ನಡೆಸಿದ್ದೇವೆ ಎಂದು ಸಮರ್ಥಿಸಿಕೊಂಡಿದೆ. ಉಕ್ರೇನ್ ಮೇಲೆ ರಷ್ಯಾ ನವೆಂಬರ್ ಇಪ್ಪತ್ತೆಂಟರಂದು ಎರಡುನೂರಕ್ಕೂ ಅಧಿಕ ಕ್ಷಿಪಣಿ ಹಾಗೂ ಡ್ರೋನ್ಗಳನ್ನು ಬಳಸಿಕೊಂಡು ವಿದ್ಯುತ್ ಉತ್ಪಾದನಾ ಕೇಂದ್ರದ ಮೇಲೆ ದಾಳಿ ನಡೆಸಿತ್ತು. ಇದರಿಂದ ಒಂದು ಲಕ್ಷಕ್ಕೂ ಅಧಿಕ ಮನೆಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿತ್ತು. ಈಗ ಮತ್ತೆ ವಿದ್ಯುತ್ ಉತ್ಪಾದನಾ ಕೇಂದ್ರದ ಮೇಲೆ ದಾಳಿ ಮಾಡಿ ರಷ್ಯಾ ತನ್ನ ಯುದ್ಧವನ್ನು ಮತ್ತೆ ಮುಂದುವರಿಸಿದೆ. ಒಟ್ನಲ್ಲಿ ಜಗತ್ತಿನ ಮುಂದೆ ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ನಿಲ್ಲಿಸುವ ಮಾತುಗಳನ್ನು ಆಡಿದರೂ ಸಹ ಸೇಡಿನ ಜ್ವಾಲೆ ಮುಂದುವರೆದಿದೆ. ದಾಳಿ ಪ್ರತಿದಾಳಿಗಳು ನಡೆಯುತ್ತಲೇ ಇವೆ. ಇತ್ತ ಇರಾನ್ ಇಸ್ರೇಲ್ ಯುದ್ಧವು ಮುಂದುವರೆದಿದ್ದು ಜಗತ್ತು ಯುದ್ಧದ ಕೂಪಕ್ಕೆ ಬಿದ್ದಿದೆ. ಹೀಗೆ ಸೇಡಿನ ಜ್ವಾಲೆ ಹೊತ್ತಿ ಉರಿದು ಮೂರನೇ ಮಹಾಯುದ್ಧ ನಡೆದೇ ಬಿಡುತ್ತಾ ಅನ್ನೋ ಪ್ರಶ್ನೆಗಳು ಉದ್ಭವಿಸಿವೆ.